Hello guys, welcome back to CHAYA FOODS. ಇವತ್ತು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ವಾಂಗಿಬಾತ್ ಪೌಡರು ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ. ಅಂಗಡಿಯಿಂದ ರೆಡಿಮೇಡ್ ಮಿಕ್ಸ್ ಪೌಡರ್ ತರಬೇಡಿ, ಇನ್ಮೇಲೆ ಮನೇಲೇ ವಾಂಗಿಬಾತ್ ಪೌಡರ್ ಮಾಡಿಕೊಂಡು ವಾಂಗಿಬಾತ್ನ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೈಜಿನಿಕ್ ಆಗಿರುತ್ತೆ. ಬನ್ನಿ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ನೋಡ್ಕೊಳ್ಳೋಣ. ನಾವಿವತ್ತು ಈ ಕಪ್ಪಲ್ಲಿ ನಿಮ್ಗೆ ಅಳತೆ ತೋರಿಸ್ತಾ ಇದ್ದೀವಿ. ನಾವು ಈ ಕಪ್ಪಲ್ಲಿ 1 ಕಪ್ ಉದ್ದಿನಬೇಳೆ, ಎಲ್ಲ ಸೇಮ್ ಪ್ರಮಾಣ, 1 ಕಪ್ ಧನಿಯಾ. ನೋಡಿ, ಈ ಕಪ್ಪಲ್ಲಿ ನಾವು ತೋರಿಸ್ತಾ ಇದ್ದೀವಿ, ಇದೇ ಕಪ್ಪಲ್ಲಿ ಅಳತೆ ಮಾಡ್ಕೊಳ್ಳಿ. 1 ಕಪ್ ಕಡಲೆಬೇಳೆ, 1 ಕಪ್ ಉದ್ದಿನಬೇಳೆ, 1 ಕಪ್ ಧನಿಯಾ, 1 ಕಪ್ ಕಡಲೆಬೇಳೆ, ಹಾಗೆ 1 ಕಪ್ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ 1 ಕಪ್ ಗುಂಟೂರು ಮೆಣಸಿನ್ಕಾಯಿ. ನೋಡಿ, ಇಷ್ಟನ್ನು ನಾವಿಲ್ಲಿ ಜಾಸ್ತಿ ಪ್ರಮಾಣಕ್ಕೆ ಮಾಡ್ಕೋತಾ ಇದ್ದೀವಿ ನಮ್ಮ ಮನೆಗೆ. ಆದರೆ ನಿಮಗೆ ಆ ಕಪ್ಪಲ್ಲಿ ಅಳತೆಗೋಸ್ಕರ ಆ ಕಪ್ಪನ್ನ ತೋರಿಸ್ತಾ ಇದ್ದೀವಿ. ನಾವಿಲ್ಲಿ ಕಡಲೆಬೇಳೆ ಹುರ್ಕೋತಾ ಇದ್ದೀವಿ, ಹಾಗೆ ಉದ್ದಿನ ಬೇಳೆನೂ ಪಕ್ಕದಲ್ಲಿ ಇನ್ನೊಂದು ಒಲೆಯಲ್ಲಿ ಹುರ್ಕೋತಾ ಇದ್ದೀವಿ. 1 ಕಪ್ ಅಳತೆ ತಗೊಳ್ಳಿ. ನೀವು ಏನು ಕಪ್ಪು, ಲೋಟ, ಏನು ಪಾತ್ರೆ ಏನಾದರೂ ತಗೊಳ್ಳಿ, ಬಟ್ ಎಲ್ಲ ಸಮ ಪ್ರಮಾಣ ಇರಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟು ಸಮ ಪ್ರಮಾಣ ಇರಬೇಕು. ನೋಡಿ, ಕಡಲೆಬೇಳೆ ಹುರ್ಕೋತಾ ಇದ್ದೀವಿ, ಹಾಗೆ ಧನಿಯಾನೂ ಸಹ ಹುರ್ಕೋತಾ ಇದ್ದೀವಿ. ಎಲ್ಲನೂ ಕ್ಲೀನಾಗಿ ರೋಸ್ಟ್ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು, ಹೈ ಫ್ಲೇಮ್ ಬೇಡ. ನೋಡಿ, ಈ ರೀತಿ ಕೆಂಪಗೆ ಹುರ್ಕೋಬೇಕು. ನೋಡಿ, ಧನಿಯಾನು ಹುರ್ಕೋತಾ ಇದ್ದೀವಿ. ಸೊ ಎಲ್ಲ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಹುರ್ಕೊಳ್ಳೋಕ್ಕೆ ನಾವು ದೊಡ್ಡ ಪಾತ್ರೆ ತೊಗೊಂಡಿದ್ದೀವಿ, ಬಾಣಲೀಲಿ ಆಗಲ್ಲ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಆವಾಗ ಘಾಟ್ ಬರಲ್ಲ, ಅದಕ್ಕೋಸ್ಕರ ಎಣ್ಣೆ ಹಾಕ್ಕೋಬೇಕು. ಒಂದೇ ಒಂದು ಸ್ಪೂನು, ಜಸ್ಟ್ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿನ ಹುರ್ಕೊಳ್ಳಿ. ನಾವಿಲ್ಲಿ 2 ಮೆಣಸಿನ್ಕಾಯಿನ ನೋಡಿ ಹುರ್ಕೋತಾ ಇದ್ದೀವಿ. ನೋಡಿ, ಒಂದು ಮೆಣಸಿನ್ಕಾಯಿ ಆಯಿತು, ಇವಾಗ ಇನ್ನೊಂದು ಮೆಣಸಿನ್ಕಾಯಿ ಹಾಕೋತೀವಿ. ಎರಡೂ ಒಣಮೆಣ್ಸಿನ್ಕಾಯಿಗಳನ್ನ ಗುಂಟೂರು ಬ್ಯಾಡಗಿನ ಹುರ್ಕೊಳ್ಳಿ. ಹಾಗೆ ಇಲ್ಲಿ ನಾವು ಸ್ಪೈಸಸ್ಸು 2 ಇಂಚು ಚಕ್ಕೆ, 4ರಿಂದ 5 ಮರಾಠ ಮೊಗ್ಗು, 1 ಸ್ಪೂನ್ ಲವಂಗ, ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಹಾಕ್ಕೊಳ್ಳೋಂಗಿಲ್ಲ. ಕಡಲೆಬೇಳೆ ಉದ್ದಿನಬೇಳೆನೂ ಸಹ ಎಣ್ಣೆ ಹಾಕ್ಕೊಳ್ಳೋಂಗಿಲ್ಲ. ಮೆಣಸಿನ್ಕಾಯಿ ಮಾತ್ರ ಘಾಟ್ ಬರಬಾರ್ದು ಅಂತ. ಹಾಗೆ 1 ಸ್ಪೂನ್ ಕಾಳುಮೆಣಸು, ಹಾಗೆ ಅರ್ಧ ಸ್ಪೂನ್ ಮೆಂತ್ಯ. ನಾನು ನಿಮಗೆ ಕಪ್ ತೋರಿಸ್ತಾ ಇದ್ದೀನಲ್ಲ, ಆ ಕಪ್ ಅಳತೆಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. 1 ಸ್ಪೂನ್ ಜೀರಿಗೆ. ಇಷ್ಟನ್ನು ಹುರ್ಕೊಳ್ಳಿ. ನೋಡಿ, ನಾವೆಲ್ಲ ಒಂದು ಕಡೆ ಹಾಕೋತಾ ಇದ್ದೀವಿ.
ನಾನು ನಿಮ್ಗೆ ಹೇಗೆ ಕಡಲೆಬೇಳೆ ಉದ್ದಿನಬೇಳೆ ಕಪ್ ತೋರಿಸ್ದೆ, ಆ ಕಪ್ಪಿಗೆ ಅಳತೆಯಾಗಿ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತ್ಯ, 1 ಸ್ಪೂನ್ ಕಾಳು ಮೆಣಸು ಪುಡಿ. ಇಷ್ಟನ್ನು ನೀವೇನು ಅಳತೆ ತಗೋತೀರಾ ಅದು ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಮೆಣಸಿನ್ಕಾಯಿ, ಬೋತ್ ಮೆಣಸಿನ್ಕಾಯಿ ಎರಡು ಅಷ್ಟು ಸಮ ಪ್ರಮಾಣ ಇರಬೇಕು. ಇದೆಲ್ಲ ಒಂದೊಂದು ಸ್ಪೂನ್ ಇರಬೇಕು. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೌಡರ್ ಮಾಡ್ಕೊಳ್ಳಿ. ಮಿಲ್ಗೆ ಕಳಿಸೋ ಅವಶ್ಯಕತೆ ಇಲ್ಲ. ಸೊ ಪೌಡ್ರ್ ಮಾಡಿಕೊಂಡ್ರೆ ಈ ರೀತಿ ವಾಂಗಿಬಾತ್ ಪೌಡರ್ ರೆಡಿ ಆಗುತ್ತೆ. ಸೊ ಸಿಂಪಲ್ಲಾಗಿ ಹೈಜಿನಿಕ್ಕಾಗಿ ನೀವೇ ಮನೆಯಲ್ಲಿ ವಾಂಗಿಬಾತ್ ಪೌಡರ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ತುಂಬ ದಿನ ಬಾಳಿಕೆ ಬರುತ್ತೆ. ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೊಳ್ಳಿ. So thanks for watching and ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, see you soon.